ಪಾಂತು ನೋ ನಿತ್ಯಂ ಜ್ಞಾನದರ್ಶನದಾಯಕ ಚಾರಿತ್ರಾರ್ಣವ ಗಂಭೀರ ಮೋಕ್ಷ ಮಾರ್ಗೋಪದೇಶಕ ಅಜ್ಞಾನತಿಮಿರಾಂಧಾನಂ ಜ್ಞಾನಾಂಜನಶಲಾಕಯ ಚಕ್ಷುರನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಭಗವಂತನ ಪಾದಗಳನ್ನು ಸ್ಮರಿಸಿಕೊಳ್ತಾ ಪೂರ್ವಾಚಾರ್ಯರಾಗಿರುವಂಥ ಇಪ್ಪತ್ತನೇ ಶತಮಾನದಲ್ಲಿ ದಿಗಂಬರ ಮುನಿ ಪರಂಪರೆಯನ್ನು ಸ್ವತಃ ದೀಕ್ಷಾಗ್ರಹಣೆ ಮಾಡಿ ಪರೋಪಕಾರ ನಿಮಿತ್ತವಾಗಿ ಉಜ್ವಲಗೊಳಿಸಿದಂಥ ದಿಗಂಬರಾಚಾರ್ಯ ಮುನಿಶ್ರೀ ಶಾಂತಿಸಾಗರ ಮುನಿಗಳ ಪಾದಗಳನ್ನು ಸ್ಮರಿಸಿಕೊಳ್ತಾ ಈ ದಿವಸ ಪೂಜ್ಯ ಮಹಾರಾಜರ ಸಚಿತ್ರ ಅಂಚೆ ಕಾರ್ಡ್ನ ಬಿಡುಗಡೆಯ ಒಂದು ಕಾರ್ಯಕ್ರಮದ ಉಪಸ್ಥಿತರಿರುವಂಥ ಭಾರತೀಯ ಅಂಚೆ ಇಲಾಖೆ ಶಿವಮೊಗ್ಗದ ಶ್ರೀ ಜಯರಾಮ್ ಶೆಟ್ಟಿಯವರೇ ಹಾಗೂ ಅಂಚೆ ಇಲಾಖೆಯ ಶಿವಮೊಗ್ಗ ಉಪ ಅಧೀಕ್ಷರಾದಂಥ ಶ್ರೀ ಗಣೇಶ್ರವರೇ ಹಾಗೂ ಇಲ್ಲಿಯ ವಂಶದ ಅಂಚೆ ಪಾಲಕರಾದಂಥ ಶ್ರೀ ಡಾಕಪ್ಪನವರೇ ಹಾಗೂ ನಮ್ಮ ಶ್ರೀಮಠದ ಅನನ್ಯ ಭಕ್ತರುಗಳಾದಂಥ ಶ್ರೀ ಸುಭಾಷ್ ಹೊಸ್ಮನಿಯವರೇ, ತವನಪ್ಪ ಶಿರಗೋಪಿಯವರೇ, ಸಂತೋಷ್ ಪಾಟೀಲ್ ಹಾಗೂ ಈ ಕಾರ್ಯಕ್ರಮದ ಈ ಒಂದು ಕಾ ಅಚ್ಚುಕಟ್ಟಾಗಿ ಇದುವರೆಗೂ ಅನೇಕ ನಮ್ಮ ಜೈನ ಮುನಿಗಳ ಜೈನ ಧರ್ಮದ ಅಂಚೆ ಚೀಟಿ, ಅಂಚೆ ಕಚೆ, ಅಂಚೆ ಕಾರ್ಡ್ ಇತ್ಯಾದಿಗಳ ಒಂದು ಲೋಕಾರ್ಪಣೆ ಮಾಡಿಸುವ ಸಲುವಾಗಿ ಸ್ವಪ್ರಯತ್ನದಿಂದ ಅದೊಂದು ಸಂಯೋಜನೆ ಮಾಡ್ತಾ ಬಂದಿರುವಂಥ ನಮ್ಮ ಹುಬ್ಬಳ್ಳಿಯ ಶ್ರೀ ಮಹಾವೀರ್ ಕುಂದೂರವರೇ ಹಾಗೂ ಸದ್ಧರ್ಮ ಬಂಧುಗಳೇ, ಈ ದಿವಸ ನಮ್ಮ ಈ ಕ್ಷೇತ್ರದಲ್ಲಿ ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ ಆಚಾರ್ಯ ಶ್ರೀ ಶಾಂತಿಸಾಗರ ಮುನಿಗಳ ಒಂದು ಅಂಚೆ ಕಾರ್ಡ್ನ ಲೋಕಾರ್ಪಣೆ ಕಾರ್ಯಕ್ರಮ. ಕಳೆದ ನಾಲ್ಕೈದು ವರ್ಷಗಳ ಹಿಂದೆ ಪೂಜ್ಯ ಆಚಾರ್ಯ ಶ್ರೀಯವರ ಒಂದು ಮುನಿ ದೀಕ್ಷಾ ಶತಾಬ್ದಿ ಮಹೋತ್ಸವ ಇಲ್ಲೇ ಆರಂಭವಾಗಿತ್ತು. ಆಚಾರ್ಯ ವರ್ಧಮಾನ್ ಸಾಗರ ಮುನಿಗಳು ಅವರ ಪರಂಪರೆಯಲ್ಲಿ ಬರುವಂಥ ಪಂಚಮ ಪಟ್ಟಾಧೀಶರು ಅವರ ಸತ್ಸಂಗ ಸಾನ್ನಿಧ್ಯದಲ್ಲಿ ಹಾಗೂ ದೇಶದ ವಿವಿಧ ಗಣಮಾನ್ಯರಿಂದ ಸಾನ್ನಿಧ್ಯದಲ್ಲಿ ಆ ಕಾರ್ಯಕ್ರಮ ಸಂಪನ್ನ ಆಗಿತ್ತು. ಪೂಜ್ಯ ಆಚಾರ್ಯ ಶ್ರೀಯವರ ಬಗ್ಗೆ ವಿಶೇಷವಾಗಿ ನಮ್ಮ ಅತಿಥಿಗಳಾಗಿ ಬಂದಿರುವಂಥ ಆತ್ಮೀಯರಾದಂಥ ಶ್ರೀ ತವನಪ್ಪನವರು ವಿಶೇಷವಾಗಿ ತಮಗೆ ವ್ಯಾಖ್ಯಾನದಲ್ಲಿ ತಿಳಿಸಿರ್ತಾರೆ. ಆಚಾರ್ಯ ಶಾಂತಿಸಾಗರ ಮುನಿಗಳು ಹಾಗೂ ಶ್ರೀ ಕ್ಷೇತ್ರ ಹೊಂಬುಚ ಅನ್ನುವಂಥದ್ದು ಅನ್ಯೋನ್ಯವಾಗಿರುವಂಥ ಸಂಬಂಧ.
ಪೂಜ್ಯ ಆಚಾರ್ಯ ಶ್ರೀಯವರು ಯಾವಾಗ ಸನ್ಯಾಸ ಮಾರ್ಗವನ್ನು ಅನುಸರಿಸಬೇಕು, ದೀಕ್ಷೆ ತೆಗೆದುಕೊಳ್ಬೇಕು ಅಂತ ಭಾವಿಸ್ತಾರೋ ಅವರಿಗೆ ಮೊದಲು ಗುರುವಾಗಿ ಅವರಿಗೆ ಕಂಡಿದ್ದೇ ದೇವೇಂದ್ರ ಕೀರ್ತಿ ಸ್ವಾಮಿಗಳು ಅಥವಾ ದೇವಪ್ಪ ಸ್ವಾಮಿಗಳು, ಮೀರಜ್ ಶಾಖಾ ಮಠದ ಪಟ್ಟಾಚಾರ್ಯರಾಗಿದ್ದಂಥವರು. ಮೀರಜ್ನ ಆ ದೇವಪ್ಪ ಸ್ವಾಮಿಗಳು ಮಳಖೇಡ ಮಠದ ಸ್ವಾಮೀಜಿಗಳ ಒಂದು ಶಾಖಾ ಮಠವಾಗಿರುವಂಥದ್ದು. ಮಳಖೇಡ ಮಠ ಹೊಂಬುಚ ಮಠದ ಒಂದು ಶಾಖಾ ಆಗಿರುವಂಥದ್ದು. ಹೀಗೆ ಹೊಂಬುಚದ ಒಂದು ಗುರು ಪರಂಪರೆಯಲ್ಲಿ ಬಂದಂಥ ದೇವಪ್ಪ ಸ್ವಾಮಿಗಳಿಂದ ಪೂಜ್ಯ ಆಚಾರ್ಯ ಶ್ರೀಯವರು ಕ್ಷುಲ್ಲಕ ದೀಕ್ಷೆಯನ್ನು ಗ್ರಹಣೆ ಮಾಡ್ತಾರೆ. ವ್ರತ ನಿಯಮಗಳ ಬಗ್ಗೆ ವ್ಯಾಖ್ಯಾನವನ್ನು ತಿಳಿದುಕೊಳ್ತಾರೆ. ನಂತರ ಗಿರ್ನಾರು ಕ್ಷೇತ್ರಕ್ಕೆ ಹೋಗಿ ಐಲಕ ದೀಕ್ಷೆಯನ್ನು ತೆಗೆದುಕೊಂಡು ಬಂದು ನಂತರ ಗುರುವಿಲ್ಲದಲೇ ದೀಕ್ಷೆಯನ್ನು ಗ್ರಹಣೆ ಮಾಡಬಾರ್ದು ಅಂಥೇಳಿ ದೇವಪ್ಪ ಸ್ವಾಮಿಗಳನ್ನೇ ಆಗ್ರಹಿಸಿ ತಾವು ನನಗೆ ಮುನಿ ಸಂಸ್ಕಾರವನ್ನು ಮಾಡಬೇಕು ಅಂತ ಹೇಳಿ ಆಗ್ರಹಿಸ್ತಾರೆ. ಅವರಿಗೆ ಆಗ್ರಹಿಸಿದಾಗ ದೇವಪ್ಪ ಸ್ವಾಮಿಗಳು ಬಹಳಷ್ಟು ತಿಳುವಳಿಕೆ ಮಾಡ್ತಾರೆ. ನೋಡು, ಈಗಿನ ಕಾಲ ಸರಿ ಇಲ್ಲ, ಈಗ ದಿಗಂಬರ ಮುನಿಗಳು ವಿಹಾರ ಮಾಡುವಂಥದ್ದು, ನಿರ್ಗ್ರಂಥರಾಗಿ ಓಡಾಡುವಂಥದ್ದು ಬಹಳ ಕಷ್ಟ ಸಾಧ್ಯವಾಗಿರುವಂಥದ್ದು. ಶ್ರಾವಕರು ಸಹ ಅದನ್ನು ಒಪ್ಕೊಂಡಿದ್ದಾರೆ ಈಗಾಗಲೇ. ಅದನ್ನು ನಾವು ಮತ್ತೆ ಕಷ್ಟ ಪಡೋದು ಬೇಡ ಅಂತ ಹೇಳಿದಾಗ, ನೀವು ನನಗೆ ನೀವು ತಿಳಿದವರು, ವಿದ್ವಾಂಸರಿದ್ದೀರಾ, ಹಾಗಾಗಿ ಕ್ರಮಬದ್ಧವಾಗಿ ದೀಕ್ಷೆಯನ್ನು ನೀವು ಕೊಡಿ, ನಾನು ಅದನ್ನು ಪಾಲಿಸ್ಕೊಂಡು ಹೋಗ್ತೀನಿ, ಎಷ್ಟೇ ಕಠಿಣವಾದ ವ್ರತ ನಿಯಮಗಳಾಗಿದ್ದರೂ ನಾನು ಪಾಲಿಸ್ತೀನಿ ಅಂತ ಹೇಳಿ ಆಗ್ರಹಿಸಿ ಬೆಳಗಾಂ ಜಿಲ್ಲೆ ಹುಕ್ಕೇರಿ ತಾಲೂಕಿನಲ್ಲಿರುವಂಥ ಎರ್ನಾಳ್ ಅನ್ನುವಂಥ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಅವರು ಮುನಿ ದೀಕ್ಷೆಯನ್ನು ಗ್ರಹಣ ಮಾಡ್ತಾರೆ. ಆ ನಂತರ ಅವರು ಅಲ್ಲಿಂದ ಎಲ್ಲ ಕಡೆ ವಿಹಾರ ಮಾಡಿಕೊಂಡು ಮರೆತು ಹೋಗಿದ್ದಂಥ ಮುನಿ ಧರ್ಮದ ಚರ್ಯೆಯನ್ನು ಸಮಾಜದಲ್ಲಿ ಪರಿಚಯಿಸುತ್ತಾ ಸ್ವತಃ ವಿಹಾರ ಮಾಡಿಕೊಂಡು ಹೇಳ್ಕೊಡ್ತಾರೆ. ಆನಂತರ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಶ್ರವಣಬೆಳಗೊಳದಲ್ಲಿ ಬಾಹುಬಲಿ ಸ್ವಾಮಿಯ ಮಹಾಮಸ್ತಕಾಭಿಷೇಕ ಕಾರ್ಯಕ್ರಮಕ್ಕೆ ಹೋಗಿ ಉಪಸ್ಥಿತಿಯನ್ನು ಕೊಟ್ಟು ಆ ಸಂದರ್ಭದಲ್ಲಿ ಅವರು ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಆಚಾರ್ಯ ಪದವಿಯನ್ನು ಇದರಲ್ಲಿ ಕೊಲ್ಲಾಪುರದ ಸಾಂಗ್ಲಿ ಹತ್ರ ಇರುವಂಥ ಎರ್ನಾಳಲ್ಲ, ಇನ್ನೊಂದು ಯಾವುದು ಕ್ಷೇತ್ರ ಇರೋದು, ಸಮಡೋಲಿ, ಸಮಡೋಲಿ ಅನ್ನುವಂಥ ಸಾಂಗ್ಲಿ ಹತ್ರ ಇರುವಂಥ ಸಮಡೋಲಿಯಲ್ಲಿ ಅವರಿಗೆ ಸಮಾಜದವರೆಲ್ಲ ಸೇರಿ ಆಚಾರ್ಯ ಪದವಿಯನ್ನು ಕೊಟ್ಟಿರ್ತಾರೆ. ಅದರ ನಂತರ ಮೊದಲ ವಿಹಾರ ಮಾಡಿಕೊಂಡು ಶ್ರವಣಬೆಳಗೊಳಕ್ಕೆ ಹೋಗಿ ಬಾಹುಬಲಿ ಸ್ವಾಮಿಯ ಮಸ್ತಕಾಭಿಷೇಕವನ್ನು ನೋಡಿ ಅಲ್ಲಿಂದ ಧರ್ಮಸ್ಥಳ, ಮೂಡುಬಿದಿರೆ, ಕಾರ್ಕಳವನ್ನೆಲ್ಲ ದರ್ಶನ ಮಾಡ್ತಾ ಶ್ರೀ ಕ್ಷೇತ್ರ ಹೊಂಬುಜಕ್ಕೂ ಸಹ ಬಂದಿದ್ದರು ಅನ್ನುವಂಥದ್ದನ್ನು ಅವರ ಜೀವನ ಚರಿತ್ರೆಯಲ್ಲಿ ಹೇಳಲಾಗಿದೆ. ಅದರಲ್ಲಿ ಒಂದು ವಿಶೇಷವಾಗಿದ್ದು, ಯಾವಾಗ ಅವರು ಹೊಂಬುಜ ಕ್ಷೇತ್ರಕ್ಕೆ ಬಂದಿರ್ತಾರೆ ಆ ದಿವಸ ಅವರ ಜೊತೆಗೆ ಹಿಂಬಾಲಕರು ಯಾರು ವಿಹಾರವನ್ನು ವ್ಯವಸ್ಥೆಯನ್ನು ಮಾಡಿಕೊಂಡು ಶ್ರಾವಕರು ಬಂದಿರ್ತಾರೆ, ಅವರು ಇದ್ದಂಥ ಆಗಿನ ಕಾಲದ ಗಾಡಿಗಳಲ್ಲಿ ಕೂತಿರ್ತಾರೆ. ಅಲ್ಲಿ ಕೂತಿದ್ದಾಗ ಇಲ್ಲಿ ನಮ್ಮ ಒಂಬತ್ತು ಕಿಲೋಮೀಟರ್ ದೂರದಲ್ಲಿರೋ ಕೊಣಂದೂರು, ಆ ಕೊಣಂದೂರು ಊರಿನಲ್ಲಿ ಮಣ್ಣಿನ ರಸ್ತೆ ಇದ್ದಿದ್ದರಿಂದ ಯಾವುದೋ ಒಂದು ಗುಂಡಿಗೆ ಆ ಗಾಡಿ ಹೋಗಿದ್ದರಿಂದ ಅದರಲ್ಲಿ ಕೂತಿದ್ದಂಥ ಒಬ್ಬ ಹೆಣ್ಣು ಮಗಳು ಹಾರಿ ಬಿದ್ದು ಹೋಗಿದ್ದು ಗೊತ್ತಾಗೋದೇ ಇರಲ್ಲ. ಕೊನೆಗೆ ಅವರು ಗಾಡೀಲಿ ಕೂತಿರೋರ್ಗೆ ಯಾರು ಗೊತ್ತಾಗಲ್ಲ, ಯಾರೋ ಬಿದ್ದಿದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ. ಹಾಗೆ ಬಂದ್ಬಿಡ್ತಾರೆ. ಬಂದು ನೋಡಿದಾಗ ಇಲ್ಲಿಗೆ ಬಂದಾಗ ಅವರು ಗಾಬರಿ ಆಗ್ತಾರೆ. ಒಂದು ಹೆಣ್ಣು ಮಗಳು ಕಾಣ್ತಿಲ್ಲ, ಗಾಡೀಲಿದ್ದರು, ನಮಗೆ ನಾವೆಲ್ಲ ನಿದ್ದೆಗಣ್ಣಲ್ಲಿ ನಾವು ಮರ್ತು ಬಿಟ್ಟಿದ್ವಿ, ಎಲ್ಲಿ ಬಿದ್ದು ಹೋದ್ಲು ಅಂತ ಹೇಳಿ ಇದು ಮಾಡ್ತಾಳೆ. ಅಷ್ಟೊತ್ತಿಗೆ ಮತ್ತೆ ಕೊನೆಗೆ ಹಿಂದೆ ಹುಡುಕಿ ಹುಡುಕಿ ಹೋದಾಗ ಅಲ್ಲಿ ಎದ್ದು ಕೂತಿರ್ತಾಳೆ. ಆ ಹೆಣ್ಮಗಳನ್ನ ಕರ್ಕೊಂಡು ಬಂದು ಮುನಿಗಳ ದರ್ಶನ ಮಾಡಿ ಅವ್ರಿಗೆ ಹೇಳಿದಾಗ, ನಿಮ್ಮ ಮುನಿಗಳ ಒಂದು ಸೇವೆ ಭಾಗ್ಯದಿಂದಲೇ ನನಗೆ ಜೀವ ಉಳಿದಿದೆ, ನಾನು ಗುಂಡಿ ಪ್ರಪಾತಕ್ಕೆ ಬಿದ್ದಿದ್ದೆ, ಅದು ನನಗೊಂದು ಚೂರು ಗಾಯ ಆಗದೆ ನಾನು ಮತ್ತೆ ಮೇಲೆ ಬಂದು ಕುಳಿತುಕೊಂಡೆ ಅದು ಅಂತ ಹೇಳಿದಾಗ ಅವರು ಆಚಾರ್ಯ ಶ್ರೀ ಅವರು ಹೇಳ್ತಾರೆ, ನೀನು ಬರ್ತಿದ್ದಿದ್ದು ಈ ಕ್ಷೇತ್ರಕ್ಕೆ, ಈ ಕ್ಷೇತ್ರದ ಮಹಿಮೆಯಿಂದ ನೀನು ಉಳಿದಿದ್ದೀಯ ಅನ್ನುವಂಥ ಮಾತನ್ನು ಆಚಾರ್ಯ ಶ್ರೀಯವರು ಆಕೆಗೆ ಹೇಳಿದರು ಅಂತ ಹೇಳಿ ಅವರ ಜೀವನ ಚರಿತ್ರೆಯಲ್ಲಿ ಹೇಳ್ತಾರೆ. ಹೀಗೆ ಇಲ್ಲಿಗೂ ಸಹ ಆಚಾರ್ಯ ಶ್ರೀಯವರು ನೂರು ವರ್ಷಗಳ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಇಲ್ಲಿಗೆ ಬಂದು ಮುಂದೆ ಹೋಗಿದ್ದರು ಅನ್ನುವಂಥದ್ದನ್ನು ಹೇಳ್ತಾರೆ. ಎಲ್ಲೆಲ್ಲಿ ಇವರು ದಿಗಂಬರ ಅವಸ್ಥೆಯಲ್ಲಿ ವಿಹಾರ ಮಾಡ್ತಾ ಹೋದರು ಅಲ್ಲಲ್ಲಿ ಅವರನ್ನು ಸಮಾಜ ಸ್ವಾಗತ ಮಾಡ್ತಾ ಹೋಯಿತು. ಎಷ್ಟೋ ವರ್ಷಗಳ ನಂತರ, ಸುಮಾರು ಮುನ್ನೂರು ನಾನ್ನೂರು ಐದುನೂರು ವರ್ಷಗಳ ನಂತರ ಬಹಿರಂಗವಾಗಿ ಸಾರ್ವಜನಿಕವಾಗಿ ದಿಗಂಬರ ಮುನಿಗಳು ವಿಹಾರ ಮಾಡಿದಂಥ ಒಂದು ಪ್ರಸಂಗ ಇತ್ತದು. ಹನ್ನೆರಡು ಹದಿಮೂರನೇ ಶತಮಾನದಿಂದ ಹಿಡಿದು ಹತ್ತೊಂಬತ್ತನೇ ಶತಮಾನದ ಅಂತ್ಯದವರೆಗೂ ದಿಗಂಬರ ಮುನಿಗಳು ಎಲ್ಲೂ ಸಾರ್ವಜನಿಕವಾಗಿ ವಿಹಾರ ಮಾಡುವಂಥ ಇರಲಿಲ್ಲ. ಎಲ್ಲೆಲ್ಲೋ ಮುನಿಗಳಿದ್ದರೂ ಅವರು ಗುಹೆಗಳಲ್ಲಿ, ಊರಿನ ಯಾವುದೋ ಒಂದು ದೇವಸ್ಥಾನದಲ್ಲಿ ಇದ್ದು ಆಹಾರದ ಸಂದರ್ಭದಲ್ಲಿ ವಸ್ತ್ರವನ್ನು ಧರಿಸಿ ಆಹಾರ ಮಾಡಿ ಬಂದು ಮತ್ತೆ ವಸ್ತ್ರತ್ಯಾಗ ಮಾಡಿ ದೇವಸ್ಥಾನದಲ್ಲಿ ಇರ್ತಿದ್ರು ಅನ್ನುವಂಥದ್ದು ಇತಿಹಾಸದಲ್ಲಿ ಗೊತ್ತಾಗುತ್ತೆ. ಅದು ಇದ್ದಂಥ ಮುನಿಗಳೆಲ್ಲರೂ ಸಾಮಾನ್ಯವಾಗಿ ದಕ್ಷಿಣ ಭಾರತದಲ್ಲೇ ಇದ್ದಿದ್ದು, ಉತ್ತರ ಭಾರತದಲ್ಲಿ ಆ ಐದುನೂರು ಆರುನೂರು ವರ್ಷಗಳ ಅವಸ್ಥೆಯಲ್ಲಿ ಇರಲಿಲ್ಲ ಅಂತೇಳಿ. ಅಂಥ ಸಂದರ್ಭದಲ್ಲಿ ಆಚಾರ್ಯ ಶ್ರೀಯವರು ಉತ್ತರ ಭಾರತಕ್ಕೂ ನಾವು ಸಮೇತ ಶಿಖರ್ಜಿ ಆದಿ ತೀರ್ಥಕ್ಷೇತ್ರಗಳ ದರ್ಶನ ಮಾಡಬೇಕು ಅಂತೇಳಿ ಇಲ್ಲಿಂದ ಹೋಗ್ತಾರೆ. ಇಲ್ಲಿಂದ ಹೋದ ಮೇಲೆ ಅವರು ಹೈದರಾಬಾದಿಗೆ ಪ್ರವೇಶ ಮಾಡಬೇಕು ಅನ್ನೋ ಅಷ್ಟರೊಳಗೆ ಅಲ್ಲಿಯ ನಿಜಾಮ ಅವರನ್ನು ತಡೆದು ಬಿಡ್ತಾನೆ ಊರಿಂದ ಹೊರಗಡೆನೆ. ಯಾವುದೇ ಕಾರಣಕ್ಕೂ ಬೆತ್ತಲೆ ಸಾಧುಗಳು ನಮ್ಮ ರಾಜ್ಯದಲ್ಲಿ ಪ್ರವೇಶ ಆಗಬಾರ್ದು ಅಂತೇಳಿ. ಕೊನೆಗೆ ಆ ಅವ್ರಿಗೆ ಸಮಸ್ಯೆ ಆಗುತ್ತೆ. ರಾಜನಿಗೆ ಬೆಳೆ ರಾತ್ರಿ ತುಂಬ ಅವನಿಗೆ ಒಂದು ಕೆಟ್ಟ ಘಟನೆ ನಡೆದಾದ್ರಿಂದ ಯಾರೋ ಅವನಿಗೆ ತಿಳಿಸ್ತಾರೆ, ಹಿಂಗೆ ಬೆತ್ತಲೆ ಸಾಧುಗಳು ನಿನ್ನ ಹೊರಗಡೆ ನಿಲ್ಲಿಸಿದ್ಯಾ, ಅಪಮಾನ ಮಾಡಿದೆ, ತಪ್ಪಾಗಿದೆ ಅಂತ ಹೇಳಿ ಅವನಿಗೆ ತಿಳುವಳಿಕೆ ಮಾಡಿದ್ರಿಂದ ಅವನು ದಿಗಂಬರ ಸಾಧುಗಳಿಗೆ ಬಂದು ಶಾಂತಿಸಾಗರ್ ಮಹಾರಾಜರಿಗೆ ಕೈ ಮುಗಿದು, ತಪ್ಪಾಗಿದೆ, ನಿಮಗೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ಓಡಾಡಲಿಕ್ಕೆ ಯಾವುದೇ ಕಾರಣಕ್ಕೂ ನಾನು ನಿಷೇಧ ಮಾಡಲ್ಲ ಅಂತ ಹೇಳಿ ಬಿಟ್ಟಿದ್ರಿಂದ ಅವರು ಹೈದರಾಬಾದ್ ನಗರ ಪ್ರವೇಶ ಮಾಡಿ ಅಲ್ಲಿಂದ ನಾಗ್ಪುರ್ ಮೂಲಕವಾಗಿ ಉತ್ತರ ಭಾರತಕ್ಕೆ ಹೋಗಿದ್ರು ಅನ್ನುವಂಥದ್ದು ಇತಿಹಾಸ ಗೊತ್ತಾಗುತ್ತೆ. ಹೀಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಅವರು ವಿಹಾರ ಮಾಡ್ತಾ ಹೋದರು ಅಲ್ಲೆಲ್ಲ ಜೈನ ಧರ್ಮದ ಏನು ನೂರಾರು ವರ್ಷಗಳ ಹಿಂದೆ ಇದ್ದಂಥ ಮುನಿಗಳ ಒಂದು ಪರಂಪರೆ ಇತ್ತು, ಅದನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಯಿತು. ಹಾಗೆ ಉತ್ತರ ಭಾರತದ ಎಲ್ಲ ಸಿದ್ಧಕ್ಷೇತ್ರಗಳನ್ನು ದರ್ಶನ ಮಾಡಿ ದಿಲ್ಲಿಯ ರಾಜಧಾನಿ ನಮ್ಮ ದಿಲ್ಲಿಗೆ ಬರ್ತಾರೆ. ಅಲ್ಲಿ ಏನು ಬ್ರಿಟಿಷರು ಕಟ್ಟಿಸಿದಂಥ ಸಂಸತ್ ಭವನ ಇರುತ್ತೆ, ಆ ಸಂಸತ್ ಭವನದ ಮುಂದೆ ನಿಲ್ಲಿಸಿ ನಮ್ಮ ಒಂದು ಛಾಯಾಚಿತ್ರವನ್ನು, ಫೋಟೋವನ್ನು ತೆಗಿಬೇಕು ಅಂತೇಳಿ ಜೊತೆಗಿದ್ದವ್ರಿಗೆಲ್ಲ ಆದೇಶ ಮಾಡ್ತಾರೆ. ಆಗಿನ ಕಾಲದಲ್ಲಿ ಅಷ್ಟು ಒಂದು ಫೋಟೋ ತೆಗೆಯೋದು ಅಂತ ಹೇಳಿದ್ರೆ ತಕ್ಷಣಕ್ಕೆ ಈಗ ನನಗೆ ಎರಡು ಸೆಕೆಂಡಲ್ಲಿ ತೆಗಿಲಿಕ್ಕೆ ಆಗ್ತಾಯಿತ್ತಿಲ್ಲ. ಹಾಗಾಗಿ ಅವರು ದಿಲ್ಲಿಯಲ್ಲಿ ಒಳ್ಳೆಯ ಫೋಟೋಗ್ರಾಫರ್ನ ಹುಡುಕಿ ಆಗಿನ ಕಾಲದ ಅವ್ರನ್ನ ತಂದು ಫೋಟೋವನ್ನು ತೆಗೆಸ್ಲಿಕ್ಕೆ ತಯಾರು ಮಾಡ್ತಾರೆ. ಕೆಲವರು ಜೊತೆಗಿದ್ದಂಥ ಶ್ರಾವಕರು ಭಾಳ ಒಂದು ರೀತಿಯಲ್ಲಿ ಕೂಕು ಕೊಂಕು ಮಾತುಗಳನ್ನ ಆಡ್ತಿರ್ತಾರೆ, ಈ ಮುನಿಗಳಿಗೆ ಯಾಕೆ ಬೇಕು ಫೋಟೋ ಹೊಡ್ಸ್ಕೊಳ್ಳೋ ಹುಚ್ಚು, ಈಗ ಇಲ್ಲಿ ಬಂದಿದ್ದಾರೆ, ಈ ಸಂಸತ್ ಭವನದ ಹತ್ರನೇ ಬಂದಿದ್ದೆ ತಪ್ಪು, ಏನು ಕೆಲಸ ಇತ್ತು ಅವ್ರಿಗೆ, ಆದರೆ ಇವರು ಇಲ್ಲಿಗೆಲ್ಲ ಬಂದು ಫೋಟೋ ಹೊಡ್ಸ್ಕೊಳ್ತೀನಿ ಅಂತಾರೆ ಅಂತ ಹೇಳಿ ಅವರೆಲ್ಲ ಒಂಥರ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಮುನಿಗಳು ಅವ್ರನ್ನ ಕರೆದು ಹೇಳ್ತಾರೆ, ಈ ನಾನು ಫೋಟೋ ಹೊಡ್ಸ್ಕೊಳ್ಬೇಕು ಅಂತ ಇರುವಂಥದ್ದು ನನ್ನ ಒಂದು ಅಪೇಕ್ಷೆ ಅಲ್ಲ, ನನ್ನ ಇಚ್ಛೆ ಅಲ್ಲ, ಆದರೆ ದಿಲ್ಲಿ ರಾಜಧಾನಿಯಲ್ಲೂ ಸಹ ದಿಗಂಬರ ಮುನಿಗಳಿಗೆ ಬರಲಿಕ್ಕೆ ಸ್ವತಂತ್ರ ಇತ್ತು ಅನ್ನುವಂಥದ್ದನ್ನು ನಾನು ಇತಿಹಾಸದಲ್ಲಿ ತೋರಿಸ್ಬೇಕಾಗತ್ತೆ. ನಾಳೆ ಯಾರೇ ಮುನಿಗಳು ಬಂದರೂ ಸಹ ನಮ್ಮ ಶಾಂತಿಸಾಗರ ಮುನಿಗಳು ಇಲ್ಲಿ ಬಂದು ಹೋಗಿದ್ದಾರೆ, ನಮಗೂ ಅವಕಾಶ ಕೊಡಿ ಅಂತ ಹೇಳಿ ಅವರು ಬರಲಿಕ್ಕೆ ಸ್ವೇಚ್ಛೆ ಆಗಿ ಬರಬೇಕು ಅನ್ನುವಂಥದ್ದೇ ಉದ್ದೇಶ. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಈ ಭವನದ ಸಂಸತ್ ಭವನದ ಮುಂದೆ ಫೋಟೋವನ್ನು ತೆಗೆಸ್ಕೊಳ್ತಿದ್ದೀನಿ ಅಂತ ಹೇಳಿದಾಗ ಅವರಿಗೆ ಪಶ್ಚಾತ್ತಾಪ ಆಗಿ ಕೊನೆಗೆ ಅವರು ಮುನಿಗಳಲ್ಲಿ ಫೋಟೋ ತೆಗೆಸಿದ್ರು ಅಂತಾರೆ. ಆನಂತರ ಅಲ್ಲೆಲ್ಲ ಉತ್ತರ ಭಾರತದಲ್ಲೆಲ್ಲ ಓಡಾಡಿದಾಗ ಮಧ್ಯಪ್ರದೇಶದಲ್ಲೆಲ್ಲ ಪ್ರತಿನಿತ್ಯ ಅಲ್ಲಿ ಶ್ರಾವಕರು ತುಂಬ ವಿದ್ವಾಂಸರಿದ್ದಂಥವ್ರು ಮತ್ತು ವ್ರತ ನಿಯಮಗಳು ಪಾಲಿಸ್ತಿದ್ದಂಥವ್ರು. ಆ ಒಂದು ಪ್ರದೇಶದಲ್ಲಿ ಹೆಚ್ಚು ವಿದ್ವಾಂಸರೇ ಇದ್ದಂಥದ್ದು. ಪ್ರತಿನಿತ್ಯ ಇವರು ಮುನಿಗಳು ನಮ್ಮ ದಕ್ಷಿಣ ಭಾರತದಿಂದ ಹೋದಂಥ ಎಲ್ಲ ಜೊತೆಗಿದ್ದವರೇ ಎಲ್ಲ ಅನುಕೂಲ ಮಾಡ್ತಾಯಿದ್ರು, ಆಹಾರ ಇಲ್ಲ, ಅವ್ರು ಯಾರೂ ಬರಲಿಕ್ಕೆ ತಯಾರಿರಲಿಲ್ಲ. ಇವರು ಯಾರು, ಈಗ ಎಲ್ಲಿ ಮುನಿಗಳು ಬರ್ತಾರೆ, ಎಲ್ಲಿ ಮುನಿಗಳ ಒಂದು ಚರ್ಯೆಯನ್ನು ಪಾಲಿಸೋಕ್ಕಾಗತ್ತೆ, ಆ ಥರ ಮುನಿಗಳಿಲ್ಲ ಅಂತ ಹೇಳಿ ಅವರು ಭ್ರಮೆಯಲ್ಲಿ ಇರ್ತಾಯಿದ್ರು. ಯಾವಾಗ ಇವರು ಅಲ್ಲಿ ಒಂದು ಚಾತುರ್ಮಾಸವನ್ನು ಮಾಡಿದ್ರು, ದೊಡ್ಡ ದೊಡ್ಡ ವಿದ್ವಾಂಸರು ಅವರನ್ನು ಹತ್ತಿರದಿಂದ ನೋಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಇಲ್ಲ ಇಲ್ಲ, ಇವರು ಶಾಸ್ತ್ರೋಕ್ತವಾಗಿ ಮುನಿ ಧರ್ಮವನ್ನು ಪಾಲಿಸ್ತಿದ್ದಾರೆ, ಆಹಾರವಿರ್ಬೋದು, ಸ್ವಾಧ್ಯಾಯ ಇರ್ಬೋದು, ನಿಯಮ ನಿಷ್ಠೆಗಳನ್ನು ಇವರು ಜೈನ ಮುನಿಗಳು ಏನು ಶಾಸ್ತ್ರದಲ್ಲಿ ಹೇಳಿದ್ದಾರೆ ಅದೇ ರೀತಿ ಪಾಲಿಸ್ತಿದ್ದಾರೆ ಅಂತ ಹೇಳಿ ಅವರು ಅವರನ್ನು ತುಂಬ ಗೌರವದಿಂದ ನೋಡ್ಕೊಳ್ತಾರೆ. ಕೊನೆಗೆ ವಿದ್ವಾಂಸರೆಲ್ಲರೂ ಅವರ ಅನುಯಾಯಿಗಳಾದರು ಅಂತ ಹೇಳಿ ಆ ಒಂದು ಅವರ ಜೀವನ ಚರಿತ್ರೆಯಲ್ಲಿ ಸಿಗುತ್ತೆ. ಆ ನಂತರ ಅಲ್ಲಿಂದ ಬಂದು ಅವರು ಅನೇಕ ಜೈನ ಧರ್ಮದ ಒಂದು ರಕ್ಷಣೆಗಾಗಿ ಅನೇಕ ವಿಚಾರಗಳಲ್ಲಿ ಉಪವಾಸ ಸತ್ಯಾಗ್ರಹಗಳನ್ನು ಮಾಡಿ ನಮ್ಮ ಧರ್ಮದ ಸ್ವತಂತ್ರತೆಯನ್ನು ತಂದುಕೊಡಲಿಕ್ಕೆ ಪ್ರಯತ್ನಪಟ್ಟರು. ಜೈನ ಧರ್ಮ ಒಂದು ಇಲ್ಲಿಯ ಒಂದು ಧರ್ಮ ಆಗಿದ್ದರೂ, ಈ ಭೂಮಿಯಲ್ಲೇ ಹುಟ್ಟಿ ಬೆಳೆದಂಥ ಧರ್ಮ ಆಗಿದ್ದರೂ, ಮತ್ತು ಆಚಾರ ಮತ್ತು ವಿಚಾರಗಳಲ್ಲಿ ಭಿನ್ನತೆ ಇರೋದ್ರಿಂದ ಇದು ಸ್ವತಂತ್ರ ಧರ್ಮ ಅನ್ನುವಂಥದ್ದನ್ನು ಆಚಾರ್ಯ ಶಾಂತಿಸಾಗರ್ ಮಹಾರಾಜರು ತಮ್ಮ ನಡತೆಯಿಂದ ತೋರಿಸಿದ್ರು. ಅದನ್ನು ಅಲ್ಲಿಯ ನಾಗ್ಪುರ್ ಹೈಕೋರ್ಟ್ನಿಂದಲೇ ಅದು ಆದೇಶ ಮಾಡಿಸಿ ಆವಾಗ ಜೈನ ಧರ್ಮ ಅನ್ನುವಂಥದ್ದು ಇದು ಯಾವುದೇ ಒಂದು ಧರ್ಮದ ಒಂದು ಅಂಗ ಅಥವಾ ಉಪ ಶಾಖೆ ಅಲ್ಲ, ಇದು ಸ್ವತಂತ್ರವಾಗಿದೆ. ಇಲ್ಲಿ ಅಹಿಂಸೆ ಮತ್ತು ವ್ರತ ನಿಯಮಗಳ ಬಗ್ಗೆ ಏನು ಆಚರಣೆ ಹೇಳಿದ್ದಾರೆ, ಸಂಸ್ಕೃತಿಯನ್ನು ಹೇಳಿದ್ದಾರೆ, ಇದು ಇಲ್ಲಿಯ ಧರ್ಮದ ಒಂದು ಮೂಲ ಧರ್ಮದ ಒಂದಕ್ಕಿಂತ ಭಿನ್ನವಾಗಿದೆ. ಹಾಗಾಗಿ ಈ ಜೈನ ದರ್ಶನ ಅನ್ನುವಂಥದ್ದೇ ಸ್ವತಂತ್ರ ಇದೆ ಅಂತ ಹೇಳಿ ಹೈಕೋರ್ಟ್ನಿಂದ ಆವಾಗ ಆದೇಶವನ್ನು ಮಾಡಿಸಿದಂಥವರು ಆಚಾರ್ಯ ಶಾಂತಿಸಾಗರ್ ಮುನಿ ಮಹಾರಾಜರು. ಈಗ ಅನೇಕ ವಿಚಾರಗಳಲ್ಲಿ ಜೈನ ಧರ್ಮಕ್ಕೆ ಒಂದು ಶಾಶ್ವತವಾದಂಥ ಸ್ಥಾನವನ್ನು ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ತಂದುಕೊಟ್ಟಂಥವರು ನಮ್ಮ ಆಚಾರ್ಯ ಶಾಂತಿಸಾಗರ ಮುನಿಗಳು. ಆ ನಂತರ ಮಹಾರಾಷ್ಟ್ರ ಸೋಲಾಪುರ ಜಿಲ್ಲೆ ಇರುವಂಥ ಕುಂತಲಗಿರಿ ಅನ್ನುವಂಥ ಕ್ಷೇತ್ರದಲ್ಲಿ ಬಂದು ಅಂತಿಮವಾಗಿ ಸಲ್ಲೇಖನ ವ್ರತವನ್ನು ಗ್ರಹಣೆ ಮಾಡಿ ಸುಮಾರು ಹದಿನಾರು ದಿವಸಗಳ ಸತತವಾದಂಥ ಉಪವಾಸ, ಯಾವುದೇ ರೀತಿಯ ಅನ್ನ, ಆಹಾರ ಅಥವಾ ಪಾನೀಯಗಳನ್ನು ತ್ಯಾಗ ಮಾಡಿದ ಮೇಲೆ ಇದೇ ಸೆಪ್ಟೆಂಬರ್ ತಿಂಗಳ ಹದಿನಾರನೇ ತಾರೀಕಿಗೆ ಅವ್ರಿಗೆ ದಿನಾಂಕದ ಪ್ರಕಾರವಾಗಿ ಹತ್ತೊಂಬತ್ತು ನೂರ ಐವತ್ತೈದನೇ ಇಸ್ವಿಯಲ್ಲಿ ಸಲ್ಲೇಖನಪೂರ್ವಕವಾಗಿ ಸಮಾಧಿ ಆಗುತ್ತೆ. ಅದರ ತಿಥಿ ಭಾದ್ರಪದ ದ್ವಿತೀಯ ಅನ್ನುವಂಥದ್ದು. ಬಹುಶಃ ಅದು ಒಂದು ತಿಥಿ ಲೋಪದೋಷ ಆಗಿರೋದ್ರಿಂದ ನಿನ್ನೆ ಇವತ್ತೇ ಬರುತ್ತೆ, ಕೆಲವರು ನಾಳೆ ಅದನ್ನು ಆಚರಿಸ್ತಾರೆ. ಭಾದ್ರಪದ ಶುಕ್ಲ ಪಕ್ಷದ ದ್ವಿತೀಯ ಅನ್ನುವಂಥದ್ದು ಇವತ್ತು ಸಹ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಅವರ ಆಚಾರ್ಯ ಶ್ರೀಯವರ ಆಚಾರ್ಯ ಪದವಿಯನ್ನು ಸ್ವೀಕಾರ ಮಾಡಿ ನೂರು ವರ್ಷಗಳ ಕಾರ್ಯಕ್ರಮ ನಿಮಿತ್ತವಾಗಿ ಅವರ ಸಮಾಧಿಯ ಎಪ್ಪತ್ತನೇ ವರ್ಷದ ಸುಸಂದರ್ಭದಲ್ಲಿ ಈ ಒಂದು ಭಾರತೀಯ ಅಂಚೆ ಇಲಾಖೆಯಿಂದ ಅವರ ಸ್ಮರಣೆಯನ್ನು ಮಾಡಿ ಅವರ ಒಂದು ಅಂಚೆ ಕಾರ್ಡನ್ನು ತಂದಿದ್ದಾರೆ. ಆಚಾರ್ಯ ಶಾಂತಿಸಾಗರ್ ಮಹಾರಾಜರ ಒಂದು ಏನು ವ್ಯಕ್ತಿತ್ವ, ಅವರ ಒಂದು ಭಾವಚಿತ್ರವನ್ನು ನೋಡಿದ ಮೇಲೆ, ಭಾವಚಿತ್ರ ಚಿತ್ರವನ್ನು ನೋಡಿದ ಮೇಲೆ ಆ ವ್ಯಕ್ತಿಯ ಭಾವ ಅರ್ಥ ಆಗಬೇಕು ಅನ್ನುವಂಥದ್ದು, ಅದಕ್ಕೆ ಭಾವಚಿತ್ರ ಅಂತ ಹೇಳ್ತಾರೆ. ಆ ಭಾವ ನೋಡಿದವ್ರಿಗೆಲ್ಲರೂ ಆ ಹೆಸರಿಗೆ ಸಾರ್ಥಕವಾಗಿರೋ ಶಾಂತಿಯ ಪ್ರತೀಕ. ಅವರ ಮುಖಚರ್ಯೆ ಅತ್ಯಂತ ಶಾಂತ ಮುದ್ರೆ ಇರುವಂಥದ್ದು, ಗಂಭೀರವಾದಂಥ ಮುದ್ರೆ. ಎಂತಹ ಕ್ರೂರಿಯಾಗಿದ್ದರೂ ಅವರ ಮುಖವರವಿಂದವನ್ನು ನೋಡಿದಾಗ ಅವರ ಮುಂದೆ ನತಮಸ್ತಕನಾಗ್ತಿದ್ದ ಅನ್ನುವಂಥದ್ದನ್ನು ಅವರ ಚರಿತ್ರೆಯಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅಂಥ ಅಜಾನುಬಾಹು, ಸುಮಾರು ಆರು ಅಡಿಗಿಂತಲೂ ಎತ್ತರ ಇದ್ದಂಥ ಮುನಿಗಳು. ಈಗಾಗಲೇ ನೀವೇನು ಅವರ ಡಾಟಾ ಕೇಳಿದ್ರಿ, ಸುಮಾರು ಒಂಬತ್ತು ಸಾವಿರ ದಿನಗಳು ಅಂದರೆ ಇಪ್ಪತ್ತೇಳು ವರ್ಷಗಳ ಪ್ರಮಾಣದ ಉಪವಾಸ ಮಾಡಿದಂಥವ್ರು. ಅವರ ಎಂಬತ್ತ ಮೂರ ಎಂಬತ್ನಾಲ್ಕು ವರ್ಷ ಬದುಕಿದ್ದದ್ದು. ಅದರಲ್ಲಿ ಅವರು ಜೀವಿತದ ಒಂಬತ್ತು ಸಾವಿರ ದಿನಗಳು ಅಂತ ಹೇಳ್ತಾರೆ. ಒಂಬತ್ತು ಸಾವಿರ ದಿನಗಳು ಅಂದರೆ ಇಪ್ಪತ್ತೇಳು ವರ್ಷಕ್ಕೆ ಪ್ರಮಾಣಕ್ಕೆ ಸಮ. ಅಷ್ಟು ವ್ರತ, ಉಪವಾಸ, ಬೇರೆ ಬೇರೆ ವ್ರತಗಳು ನಮ್ಮಲ್ಲಿ ಹತ್ತು ದಶಲಕ್ಷಣದ ಹತ್ತು ದಿವಸ ಬರುತ್ತೆ, ಹದಿನಾರು ಭಾವನೆಗಳದ್ದು ಹದಿನಾರು ದಿವಸ ಬರುತ್ತೆ, ಅಷ್ಟಾನಿಕದ್ದು ಬರುತ್ತೆ, ಅನಂತ ಚತುರ್ದಶಿ ಬರುತ್ತೆ, ಪಂಚಮಿಯರು ಬರುತ್ತೆ. ಹೀಗೆ ಸುಮಾರು ನಾನ್ನೂರು ವ್ರತಗಳು ಉಪವಾಸದ್ದು ಬರ್ತವೆ, ನೋಂಪಿಗಳು ಅಂತ ಹೇಳ್ತೀವಿ ನಾವು. ಅದರಲ್ಲಿ ಸುಮಾರು ಇಪ್ಪತ್ತೇಳು ಸಾವಿರ ದಿನಗಳು ಬದುಕಿದ್ದ ಇಪ್ಪತ್ತೇಳು ಸಾವಿರ ದಿನಗಳನ್ನು ಉಪವಾಸದಲ್ಲಿ ಕಳೆದಂಥದ್ದು. ಬಹುಶಃ ಇದು ಇತಿಹಾಸದಲ್ಲೇ ಇಷ್ಟು ಪ್ರಮಾಣದ ವ್ರತ ನಿಯಮ ಉಪವಾಸ ಮಾಡಿದಂಥವರು ನಮ್ಮ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಆಚಾರ್ಯ ಶಾಂತಿಸಾಗರ ಮಹಾರಾಜರೇ ಮೊದಲಿಗರು ಅನ್ನುವಂಥ ಹೇಳ್ತಾ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅಂಥ ಕಠಿಣ ತಪಸ್ವಿ. ಅದಕ್ಕೆ ಅವರನ್ನು ಚಾರಿತ್ರ ಚಕ್ರವರ್ತಿ ಅಂತ ಹೇಳಿ ಉಪಾಧಿ ಕೊಟ್ಟಿದ್ದು. ಏಕೆಂದರೆ ಅಂಥ ವ್ರತ ಚಾರಿತ್ರ್ಯವನ್ನು ಪಾಲಿಸಿದಂಥವರು, ಉತ್ತಮ ಸಮಾಜಕ್ಕೆ ಸಂಸ್ಕಾರವನ್ನು ಉಪದೇಶ ಮಾಡಿದಂಥವರು, ಅವರ ಒಂದು ಸ್ಮರಣೆ ನಮ್ಮಲ್ಲಿ ಯಾವಾಗಲೂ ಇರಬೇಕು ಅನ್ನುವಂಥದ್ದೇ ನಮ್ಮ ಒಂದು ಅಭಿಲಾಷೆ. ಆ ನಿಮಿತ್ತದಲ್ಲಿ ಅವರ ಒಂದು ಈ ಭಾವಚಿತ್ರ ಇರುವಂಥ ಅಂಚೆ ಕಚ ಅಂಚೆ ಕಾರ್ಡನ್ನು ಲೋಕಾರ್ಪಣೆಗೊಳಿಸಲಾಗಿದೆ. ಅದೇ ರೀತಿ ಈಗಾಗಲೇ ಅವರ ಒಂದು ಭಾರತೀಯ ಅಂಚೆ ಇಲಾಖೆಯಿಂದಲೇ ಸ್ಟ್ಯಾಂಪನ್ನು ಸಹ, ಅಂಚೆ ಚೀಟಿಯನ್ನು ಸಹ ತರುವಲ್ಲಿ ಪ್ರಯತ್ನ ಈಗಾಗಲೇ ನಡೆದ ಅಂತಿಮ ಹಂತದಲ್ಲಿದೆ. ಅದು ಲೋಕಾರ್ಪಣೆ ಮಾಡುವಂಥದ್ದು ಎಲ್ಲಿ ಎನ್ನುವಂಥದ್ದು ಚರ್ಚೆ ನಡೀತಿದೆ. ಪ್ರಧಾನಮಂತ್ರಿಗಳ ಕಚೇರಿಯಲ್ಲೋ ಅಥವಾ ಇಲ್ಲಿ ಕ್ಷೇತ್ರದಲ್ಲೋ ಹುಬ್ಬಳ್ಳಿಯಲ್ಲೋ ಎಲ್ಲಿ ಎನ್ನುವಂಥದ್ದು. ಬಹುಶಃ ಶ್ರೀ ಕ್ಷೇತ್ರದಲ್ಲೇ ಆದರೆ ತುಂಬ ಸಂತೋಷ. ಈಗಾಗಲೇ ನಾವು ಹೇಳಿದ್ದೇವೆ, ನಮ್ಮ ಪ್ರಹ್ಲಾದ್ ಜೋಶಿಯವರು ಸಹ ಬರಲಿ, ನಮ್ಮ ಜಿಲ್ಲೆಯ ಸಂಸದರನ್ನು ಕರಿತೀವಿ, ಎಮ್ ಎಲ್ ಎ ಅವರನ್ನು ಕರಿತೀವಿ, ರಾಜ್ಯ ಸರ್ಕಾರದ ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳು ಯಾರಿದ್ದಾರೆ ಅವರನ್ನು ಸಹ ಕರೆಸೋಣ. ಕ್ಷೇತ್ರದಲ್ಲೇ ಅನ್ಯೋನ್ಯ ಸಂಬಂಧ ಇರೋದರಿಂದ ಆಚಾರ್ಯ ಶ್ರೀಯವರ ಶತಾಬ್ದಿ ಆಚಾರ್ಯ ಪದ ಆರೋಹಣದ ಶತಾಬ್ದಿ ಮಹೋತ್ಸವ ನಿಮಿತ್ತ ಅಂಚೆ ಚೀಟಿಯನ್ನು ಇಲ್ಲೇ ಮಾಡಿದ್ರೆ ಇನ್ನೂ ಸೂಕ್ತ. ಅದು ಒಂದು ದಿವಸ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ನವೆಂಬರ್ ತಿಂಗಳಲ್ಲಿ ಅಥವಾ ಡಿಸೆಂಬರ್ ಯಾವಾಗ ಒಟ್ಟು ಈ ವರ್ಷದೊಳಗೆ ಇಲ್ಲೇ ಮಾಡಲಿಕ್ಕೆ ಪ್ರಯತ್ನೋಣ. ನಾವು ಪ್ರಯತ್ನಿಸ್ತೀವಿ, ನೀವು ಪ್ರಯತ್ನಿಸಿ. ಕ್ಷೇತ್ರದಲ್ಲಿ ಆದರೆ ಇನ್ನೂ ಅದನ್ನು ಇನ್ನೂ ಒಳ್ಳೆ ರೀತಿಯಲ್ಲಿ ಆಗುತ್ತೆ ಅನ್ನೋ ಒಂದು ಭಾವನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಸಹಕಾರವನ್ನು ಕೊಟ್ಟಂಥ ಈ ಅಂಚೆ ಇಲಾಖೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ನಮ್ಮ ಶಿವಮೊಗ್ಗ ಜಿಲ್ಲೆಯ ಇದಾಗಿರುವಂಥ ಶ್ರೀ ಜಯರಾಮ್ ಶೆಟ್ಟಿಯವರು ಹಾಗೂ ಗಣೇಶ್ ಅವರು, ಅವರ ಒಂದು ಸಹಕಾರ ಭಾಳ ವಿಶೇಷವಾದದ್ದು. ನಮ್ಮ ಅಂಚೆ ಚೀಟಿಗೆ ಅಂತೂ ಒಂದು ಎರಡು ಮೂರು ಸಲ ಕಷ್ಟ ಆಯಿತು. ಅಮೌಂಟ್ ಕಟ್ಟಿದ್ದು ಎರಡು ಸಲ ಕೊಟ್ಟು ವಾಪಸ್ ಬಂತು, ಮತ್ತೆ ಕಟ್ಟಿದ್ವಿ, ಮತ್ತೆ ವಾಪಸ್ ಬಂತು. ಟೆಕ್ನಿಕಲಿ ಪ್ರಾಬ್ಲಮ್ ಆಗಿ ಕೊನೆಗೂ ನಾವು ಬಿಡಲಿಲ್ಲ, ಅದು ನಾವು ಆಗಲೇಬೇಕು ಅಂತೇಳಿ ಮತ್ತೆ ಹಣವನ್ನು ಕಟ್ಟಿ ಸುಮಾರು ಐದು ಲಕ್ಷ ಪ್ರಮಾಣದ ಒಂದು ಮೊಬೈಲ್ ಕಟ್ಟಲೇಬೇಕಾಗಿತ್ತು. ನಮ್ಮ ಕ್ಷೇತ್ರದಿಂದಲೇ ಕಟ್ಟಿಸಿ ಇದನ್ನು ಈಗಾಗಲೇ ಅಂಚೆ ಚೀಟಿ ತಯಾರಾಗಿದೆ, ಅನುಮತಿಯೂ ಸಿಕ್ಕಿದೆ, ಇನ್ನು ದಿನಾಂಕ ಅಷ್ಟೇ ನಿಶ್ಚಿತ ಆಗಬೇಕಾಗಿರುವಂಥದ್ದು. ಹೀಗೆ ಆಚಾರ್ಯ ಶಾಂತಿಸಾಗರ್ ಮಹಾರಾಜ್ ಅವರ ಆಚಾರ್ಯ ಪದವಿ ಶತಾಬ್ದಿ ಮಹೋತ್ಸವ ಇಡೀ ರಾಷ್ಟ್ರಾದ್ಯಂತ ಆಚರಿಸಲಾಗ್ತಿದೆ. ಮುಂದಿನ ತಿಂಗಳು ಹದಿನೈದನೇ ತಾರೀಕು ಆಚಾರ್ಯ ವರ್ಧಮಾನ್ ಸಾಗರ್ ಸಂಘದಲ್ಲೂ ಸಹ ರಾಜಸ್ಥಾನದಲ್ಲಿ ಮಾಡೋರಿದ್ದಾರೆ.
ಮತ್ತು ಸಂಡೋಲಿಯಲ್ಲೂ ಸಹ ಅನೆ ಆಚಾರ್ಯ ಅನೇಕಾಂತ ಸಾಗರ ಮುನಿಗಳ ಸಾನ್ನಿಧ್ಯದಲ್ಲಿ ಆಗೋದಿದೆ. ಬೇರೆ ಬೇರೆ ಕಡೆ ಎಲ್ಲ ಮುನಿಗಳು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ನಾವು ಕ್ಷೇತ್ರದಲ್ಲೇ ಅವರ ಒಂದು ಅನ್ಯೋನ್ಯ ಸಂಬಂಧ ಇರೋದರಿಂದ ಶತಾಬ್ದಿ, ದೀಕ್ಷಾ ಶತಾಬ್ದಿಯನ್ನು ಇಲ್ಲೇ ಮಾಡಲಾಗಿತ್ತು. ಆಚಾರ್ಯ ಶತಾಬ್ದಿಯನ್ನು ಸಹ ಇಲ್ಲೇ ಮಾಡಿದ್ರೆ ಸೂಕ್ತ ಅನ್ನುವಂಥದ್ದು ಭಾವನೆ ಇಟ್ಕೊಂಡಿದ್ದೀವಿ. ಹಾಗಾಗಿ ತಮ್ಮೆಲ್ಲರ ಸಹಕಾರ ಇರಲಿ. ಮಹಾವೀರ್ ಕುಂದೂರವರು ಈ ಕಾರ್ಯಕ್ರಮದ ಸಂಯೋಜನೆಗಾಗಿ ಬಹಳಷ್ಟು ಪ್ರಯತ್ನಪಟ್ಟು ಅವರು ನಮ್ಮ ತವನಪ್ಪನವರು ಇರಲಿ, ಜೋಶಿಯವರು ಇರಲಿ, ಅವ್ರನ್ನ ಪದೇ ಪದೇ ಹಿಂದೆ ಬಿದ್ದು ಅವ್ರನ್ನ ಕಾಡಿಸಿ ಬೇಡಿ ಆ ಕಾರ್ಯಕ್ರಮ ಆಗಲೇಬೇಕು ಅನ್ನುವಂಥದ್ದನ್ನು ಮಾಡಿ ಇವತ್ತು ಈ ಒಂದು ಹಂತಕ್ಕೆ ತರಲಾಗಿದೆ. ಹಾಗಾಗಿ ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳು. ಜೈನ ಧರ್ಮದ ಪ್ರಭಾವನೆಗಾಗಿ ಭಾಳಷ್ಟು ಪ್ರಯತ್ನ ಪಡ್ತಿದ್ದೀರಾ. ನಮ್ಮ ತವನಪ್ಪನವರು ಅಲ್ಲಿ ಜೈನ ಸಮಾಜದ ಎಲ್ಲ ರೀತಿಯಲ್ಲ ಚಟುವಟಿಕೆಯಲ್ಲಿ ಭಾಗವಹಿಸೋ ಜೊತೆಗೆ ಅವರು ಎಲ್ಲ ರಾಜಕೀಯವಾಗಿ ನಮ್ಮ ಶ್ರೀ ಜೋಶಿಯವ್ರ ಜೊತೆಗೆ, ಶೆಟ್ಟರವ್ರ ಜೊತೆಗೆ ಎಲ್ಲ ಅನ್ಯೋನ್ಯ ಸಂಬಂಧ ಇರುವಂಥವರು, ಹಾಗೆ ಸಮಾಜದ ಎಲ್ಲ ಅಭಿವೃದ್ಧಿ ಕಾರ್ಯದಲ್ಲಿರುವಂಥವರು. ಶ್ರೀ ಹೊಸ್ಮನಿಯವರು, ಸುಭಾಷ್ ಚಂದ್ರ ಸುಭಾಷ್ ಹೊಸ್ಮನಿಯವರು ಅವರು ಸಹ ನಮ್ಮ ಜೈನ ಸಮಾಜದ ಹಿರಿಯರು ಮತ್ತು ಉದ್ಯಮಿಗಳು. ನಮ್ಮ ಅಲ್ಲಿಯ ಅನೇಕ ಗಣ್ಯರ ಜೊತೆಗೆ, ಅದರಲ್ಲೂ ವಿಜಯ ಸಂಕೇಶ್ವರ ಅವರು ಅವರ ಒಡನಾಡಿಯಾಗಿದ್ದುಕೊಂಡು ಅನೇಕ ಸಾರ್ವಜನಿಕ ಕೆಲಸ ಮಾಡಿದಂಥವರು. ಹಾಗೆ ಸಂತೋಷ್ ಮುರ್ಗಿ ಅವರು ಅಲ್ಲಿ ಜೈನ ಸಮಾಜದ ಎಲ್ಲ ಚಟುವಟಿಕೆಯಲ್ಲಿ ಭಾಗವಹಿಸ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ಮಹಾವೀರ್ ಕುಂದೂರವರು ಅಂಚೆ ಈ ಇದು ಅವ್ರಿಗೆ ವಿಶೇಷ ಆಸಕ್ತಿ. ಇನ್ನೊಂದು ಆಸಕ್ತಿ ಕಾರಣ ಅಂದರೆ ಅವರ ಮಗಳು ಅಂತಾರಾಷ್ಟ್ರೀಯ ಈ ಅಂಚೆ ಚೀಟಿಯ ಸಂಗ್ರಹದಲ್ಲಿ ಒಂದು ಅತ್ಯುನ್ನತವಾದಂಥ ಯಶಸ್ವಿಯನ್ನು ಗಳಿಸಿದಂಥವಳು ಮೀರಾ ಮೀರಾ ಕುಂದೂರು. ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲೂ ಸಹ ಅವಳು ವಿಜೇತರಾಗಿರುವಂಥವಳು. ಅವಳು ಈ ಒಂದು ಸಂಗ್ರಹದಲ್ಲಿ ಬಹಳ ಆಸಕ್ತಿ ಇದೆ. ಅವಳಿಗೆ ಪ್ರೋತ್ಸಾಹ ಕೊಟ್ಕೊಂಡು ಅವಳಿಗೆ ತುಂಬ ಉತ್ತೇಜನ ಮಾಡಿ ಯಶಸ್ವಿಯನ್ನು ಮಾಡಿಸಿದ್ದಾರೆ ಅವರು. ಅದಲ್ಲದೆ ನಮ್ಮ ಜೈನ ವೆಲ್ಫೇರ್ ಅಲ್ಲಿ ಜೈನ್ ಸೋಷಿಯಲ್ ಗ್ರೂಪ್ಸ್ ಹುಬ್ಬಳ್ಳಿ ಸಮಾಜದವರು ಅಲ್ಲಿ ಯೂತ್ ಫೆಡರೇಷನ್ ಜೊತೆಗೆ ಇದ್ದುಕೊಂಡು ಈ ಜೈಪುರ್ ಲಿಂಬ್ ಕೃತಕ ಕಾಲುಗಳನ್ನು ಹಾಕಿಸುವಂಥದ್ದು. ಪ್ರತಿನಿತ್ಯ ಯಾರೇ ಬಂದರೂ, ಯಾವುದೇ ಜನ ಬಂದರೂ, ಎಲ್ಲಿಯವರೇ ಬಂದರೂ ಉಚಿತವಾಗಿ ಅಲ್ಲಿ ನಮ್ಮ ಕಿಮ್ಸ್ ಮಹಾ ಹುಬ್ಬಳ್ಳಿಯ ಆಸ್ಪತ್ರೆ ಏನಿದೆ ಸರ್ಕಾರಿ, ಅಲ್ಲಿ ಆವರಣದಲ್ಲೇ ಜೈನ ಸಮಾಜದವರಿಗೆ ಅಂತೇಳಿ ಒಂದು ಜಾಗವನ್ನು ಕೊಟ್ಟಿದ್ದಾರೆ. ಅಲ್ಲಿ ಯಾವಾಗಲೂ ಹೋದರೂ, ಯಾರೇ ಹೋದರೂ ಉಚಿತವಾಗಿ ಜೈಪುರ್ ಲಿಮ್ಸನ್ನು ಕೃತಕ ಕಾಲುಗಳನ್ನು ಅಳವಡಿಸುವ ಯೋಜನೆಯಲ್ಲಿ ಅವರು ಭಾಗವಹಿಸಿ ಸಕ್ರಿಯವಾಗಿ ಇರುವಂಥವರು. ಕಳೆದ ಇಲ್ಲಿ ಪಂಚಕಲ್ಯಾಣ ಸಂದರ್ಭದಲ್ಲೂ ಸಹ ಸುಮಾರು ಎಪ್ಪತ್ತೈದು ಎಂಬತ್ತು ಜನಕ್ಕೆ ಕೃತಕ ಕಾಲುಗಳ ಜೋಡಣೆ ಮಾಡಲಾಗಿತ್ತು, ಕೃತಕ ಕೈಯನ್ನು ಜೋಡಣೆ ಮಾಡಲಾಗಿತ್ತು. ಅದಲ್ಲೇ ಎಲ್ಲರ ಒಂದು ಪರೀಕ್ಷೆಯನ್ನು ಮಾಡಿ ಕೊಡಲಾಗಿತ್ತು. ಅದ ನಂತರವೂ ಸಹ ಇಲ್ಲಿ ಸುತ್ತಮುತ್ತ ಅನೇಕ ಕಾರ್ಯಕ್ರಮಗಳು ಮಾಡಿದರು. ಹೀಗೆ ಸಾರ್ವಜನಿಕವಾದಂಥ ಸೇವೆಯನ್ನು ಸಹ ಮಾಡ್ತಿರುವಂಥವರು. ಮತ್ತು ಎಲ್ಲ ನಮ್ಮ ಅಂಚೆ ಇಲಾಖೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಎಲ್ಲ ಇದ್ದಾರೆ. ನಮ್ಮ ಸಮಾಜದ ಗಣ್ಯರು ಎಲ್ಲರೂ ಇಲ್ಲಿದ್ದಾರೆ, ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಎಲ್ಲರಿಗೂ ಯಶಸ್ವಿಯಾಗಲಿ. ಮತ್ತೊಮ್ಮೆ ನಮ್ಮ ಜೈನ ಧರ್ಮದ ಮಹಾಪುರುಷ ಆಚಾರ್ಯ ಶಾಂತಿಸಾಗರ ಮುನಿಗಳ ಈ ಒಂದು ಜೀವನ ಚರಿತ್ರೆಯ ಪರಿಚಯ ಎಲ್ಲರಿಗೂ ಆಗುವಂತಾಗಲಿ ಅಂತ ಶುಭ ಹಾರೈಸಿ.
आज आचार्य शांतिसागर महाराज जी के सत्तरवें पुण्यतिथि के अवसर पर एवं आचार्य पदारोहण के शताब्दी महोत्सव के अवसर पर भारतीय पोस्टल डिपार्टमेंट के द्वारा ये आचार्य शांतिसागर महाराज जी के स्मृति में पोस्ट कार्ड आज उद्घाटन किया गया, विमोचन किया गया है। उनके चरित्र को सार्वजनिक रूप से परिचय करने के हिसाब से ये महान का कार्य पोस्टल डिपार्टमेंट डाक विभाग के द्वारा किया है। और कुछ ही दिनों में आचार्य शांति सागर महाराज जी के स्टैम्प भी तैयार हो चुका है, वो भी इस शताब्दी महोत्सव के अवसर पर विमोचन किया जाएगा। आज आचार्य शांति सागर महाराज जी के सत्तरवें पुण्यतिथि के शुभ अवसर पर इस कार्यक्रम को हमारे भारतीय डाक विभाग के द्वारा और हमारे कार्यकर्ता लोगों के द्वारा इस कार्यक्रम को संयोजन किया है। पूरे भारत के सभी जैन समाज के लिए अत्यंत खुशी की समाचार है। भारतीय डाक विभाग में एक ऐतिहासिक ये रिकॉर्ड है अपने जैन आचार्य का इस कार्यक्रम में सम्मिलित होना। तो हम आज आचार्य श्री शांति सागर महाराज जी के जीवनों को आदर्श मानकर उनके कारण से मुनि धर्म पूरे भारत में आज दिगंबर मुनि परंपरा उज्जवल हुआ है। इस अवसर पर उनके पाद चरण में बारंबार नमोस्त करते हैं, जिनके द्वारा भारत में पूरे इलाकों में पद विहार करते हुए मुनि धर्म का परिचय दिया और श्रावकों को जैनी बनाया और समाज में शांति सौहार्द के लिए उन्होंने अपना संदेश और मार्गदर्शन देकर उन्नीस सौ पचपन में कुंतलगिरी में अपने अंतिम समय में संलेखना पूर्वक समाधि को प्राप्त किया। ऐसे आचार्य महामना शांतिसागर महाराज जी के पावन चरणों में नमोस्तु नमोस्तु नमोस्तु।